ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ವಸುದೇವನ ಜನನ ಆಯಿತು. ಅದಾದ ಮೇಲೆ ಯಶೋಧ ಮತ್ತು ನಂದಗೋಪರ ಜನನ ಆಯಿತು ಅಂತ ಇಷ್ಟು ವಿಚಾರವನ್ನು ಕೇಳಿದ್ವಿ. ಅದರಲ್ಲಿ 227ನೇ ಶ್ಲೋಕ, ನಾಮ್ನಾ ಯಶೋಧ ಸಚ ಶೂರತಾತ ಸುತಸ್ಯ ವೈಶ್ಯ ಪ್ರಭವೋತ ಗೋಪಃ ಅಂತ. ಶೂರ ನಂದಗೋಪ ಯಾರು ಅಂತ ಕೇಳಿದಾಗ ಶೂರ ತಾತ ಸುತ, ಶೂರನ ತಂದೆಯ ಮಗ, ಅವನಿಗೆ ಮಗನಾದಂಥವನು ಗೋಪ ಅಂತ. ಶೂರ ತಾತ ಸುತ. ಇದರಲ್ಲಿ ವ್ಯಾಖ್ಯಾನಕಾರರಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳಿದ್ದಾವೆ ಅಂತ ಹೇಳಿದ್ದೆ. ಅದನ್ನು ಹೇಳಿದ್ದೆ. ಕೆಲವರಿಗೆ ಸ್ವಲ್ಪ ಕನ್ಫ್ಯೂಸ್ ಆಯ್ತು ಅಂತ ಹೇಳಿ ಇನ್ನೊಂದ್ಸಲ ಅದನ್ನ ಹೇಳ್ತೀನಿ. ಶೂರತಾತ ಸುತ, ಇದಕ್ಕೆ ಕೆಲವು ವ್ಯಾಖ್ಯಾನ ವಾದಿರಾಜರು, ಸತ್ಯಾಭಿನವ ತೀರ್ಥರು ಮತ್ತು ಶೆಟ್ಟಿ ಆಚಾರ್ಯರು ವ್ಯಾಖ್ಯಾನದ ಪ್ರಕಾರ ಶೂರತಾತ ಸುತ ನನ್ನ ತಂದೆಯ ಮಗ ಅಂದ್ರೆ ನಾನು. ಹಾಗೆ ಶೂರತಾತ ಸುತ ಅಂತ ಹೇಳಿದ್ರೆ ಶೂರನ ತಂದೆಯ ಮಗ ಅಂದ್ರೆ ಶೂರ. ಆ ಶೂರನಿಗೆ ವೈಶ್ಯ ಸ್ತ್ರೀಯಲ್ಲಿ, ವೈಶ್ಯ ಅಂತ ಹೇಳಿದ್ರೆ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಅಂತ ಹೇಳ್ತೀವಲ್ಲ, ಹಾಗೆ ವೈಶ್ಯ ಸ್ತ್ರೀಯಲ್ಲಿ ಹುಟ್ಟಿದಂತಹ ಮಗ ಈ ನಂದಗೋಪ ಅಂತ ಒಂದು ಅಭಿಪ್ರಾಯ, ಕೆಲವು ವ್ಯಾಖ್ಯಾನಕಾರರ ಅಭಿಪ್ರಾಯ. ಶೂರ ತಾತ ಅಂತ ಹೇಳಿ ಅವನ ತಂದೆ ಅಂದ್ರೆ ದೇವಮೀಢ, ಅವನ ಮಗ ಅಂತ ಹೇಳಿ ಶೂರ, ಅವನ ಮಗ ನಂದಗೋಪ. ಹೀಗೆ ಇದು ಸತ್ಯಾಭಿನವ ತೀರ್ಥರು ಮತ್ತು ಉಳಿದ ವ್ಯಾಖ್ಯಾನಕಾರರ ಅಭಿಪ್ರಾಯ. ಇನ್ನು ಜನಾರ್ದನಾಚಾರ್ಯರು ಮತ್ತು ವ್ಯಾಸತೀರ್ಥರು, ಬನ್ನಂಜಾಚಾರ್ಯರ ವ್ಯಾಖ್ಯಾನ ಅಭಿಪ್ರಾಯ ಹೀಗಿದೆ. ಶೂರ ತಾತ ಸುತ, ಶೂರ ಅವನ ತಾತ ಅಂತ ಹೇಳಿ ತಂದೆ ದೇವಮೀಢ, ಅವನ ಮಗ ಅಂತ ಹೇಳಿದ್ರೆ ಶೂರ ಅಲ್ಲ, ಇನ್ನೊಬ್ಬ ಮಗ ಇದ್ದ, ಅವನ್ ಯಾರು ಅಂತ ಹೇಳಿ ರಾಜಾಧಿದೇವ ಅಂತ. ದೇವಮೀಢನ ಇನ್ನೊಬ್ಬ ಮಗ ಯಾರು? ರಾಜಾಧಿದೇವ. ಆ ರಾಜಾಧಿದೇವನಿಗೆ ಹುಟ್ಟಿದಂಥವನು, ವೈಶ್ಯ ಸ್ತ್ರೀಯಲ್ಲಿ ಹುಟ್ಟಿದಂಥವನು ನಂದಗೋಪ ಅಂತ. ಹೀಗೆ ಎರಡು ಅಭಿಪ್ರಾಯಗಳಿದ್ದಾವೆ ಅಂತ ನಿಮ್ಮ ಮುಂದೆ ಇಟ್ಟಿದ್ದೆ. ಕೆಲವರ ಅಭಿಪ್ರಾಯದ ಪ್ರಕಾರ ಶೂರನ ಮಗನೇ ನಂದಗೋಪ ಅಂತ, ಇನ್ನು ಕೆಲವರ ಅಭಿಪ್ರಾಯ ರಾಜಾಧಿದೇವನ ಮಗ ನಂದಗೋಪ ಅಂತ. ಇಷ್ಟು ಡಿಫರೆನ್ಸ್ ಇರೋದು. ವ್ಯಾಸತೀರ್ಥರು ಅರ್ಥಾತ್ ಜಯತೀರ್ಥರ ಸಾಕ್ಷಾತ್ ಶಿಷ್ಯರು, ನಿನ್ನೆ ನಾನು ಹೇಳಿದಂತೆ ಮಧ್ವಾಚಾರ್ಯರಿಗಿಂತ ಬಹುತೇಕ 100 ವರ್ಷ ನಂತರದವರಷ್ಟೇ, ತುಂಬಾ ನಂತರದವರೇನಲ್ಲ. ಅವರ ಕಾಲದಲ್ಲಿ ಏನೇ ಅರ್ಥಾತ್ ಆಚಾರ್ಯರು ತಾತ್ಪರ್ಯ ನಿರ್ಣಯ ಒಂದು ರಚನೆ ಮಾಡಿ ಕೆಲವೇ ಒಂದು ದಶಕಗಳಲ್ಲಿ ಏನೇ ಈ ರೀತಿಯಾದಂತಹ ಒಂದು ಅಭಿಪ್ರಾಯ ಇತ್ತು ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟು ಆ ಶ್ಲೋಕದ ಅಭಿಪ್ರಾಯ. ಇಂದಿನಿಂದ 228ನೇ ಶ್ಲೋಕ ಪ್ರಾರಂಭ ಆಗುತ್ತೆ.
ತೌ ದೇವಕೀ ವಸುದೇವೌ ಚ ತೇ ಪತುಃ. ತಪಸ್ತ್ವದೀಯಂ ಸುತಮಿಚ್ಛಮಾನೌ ತ್ವಾಮೇವ ತಸ್ಮಾತ್ ಪ್ರಥಮಂ ಪ್ರದರ್ಶ್ಯ ತತ್ರ ಸ್ವರೂಪಂ ಹಿ ತತೋ ವ್ರಜಂ ವ್ರಜ. ಪದಚ್ಛೇದ. ತೌ ದೇವಕೀ ವಸುದೇವೌ ಚ ತೇ ಪತುಃ ತಪಃ ತ್ವದೀಯಂ ಸುತಂ ಇಚ್ಛಮಾನೌ ತ್ವಾಂ ಏವ ತಸ್ಮಾತ್ ಪ್ರಥಮಂ ಪ್ರದರ್ಶ್ಯ ತತ್ರ ಸ್ವರೂಪಂ ಹಿ ತತಃ ವ್ರಜಂ ವ್ರಜ. ಹಿಂದಿನ ಶ್ಲೋಕದಲ್ಲಿ ಹೇಳಿದ್ರು 226ರಲ್ಲಿ ಅವರಿಬ್ಬರು ಕೂಡ ತಪಸ್ಸು ಮಾಡಿದ್ದಾರೆ ಅಂತ. ಯಾರು? ನಂದಗೋಪ ಮತ್ತು ಯಶೋದೆಯರಂತ. ಇಲ್ಲಿ ಹೇಳ್ತಾ ಇದ್ದಾರೆ, ತೌ ದೇವಕಿ ವಸುದೇವೋಚ ತೇ ಪತುಃ ತಪಃ ತ್ವದೀಯಂ. ತ್ವದೀಯಂ ತಪಃ, ನಿನ್ನನ್ನು ಕುರಿತು ತಪಸ್ಸು ಮಾಡಿದರು. ಯಾತಕ್ಕೋಸ್ಕರ ತಪಸ್ಸು ಮಾಡಿದರು? ಸುತಮಿಚ್ಛಮಾನವು, ನೀನೇ ಅವರಿಗೆ ಸುತನಾಗಿ ಬರಬೇಕು, ಮಗನಾಗಿ ಬರಬೇಕು ಅಂತ ದೇವಕಿ ವಸುದೇವರು ಕೂಡ ತಪಸ್ಸು ಮಾಡಿದ್ದಾರೆ. ಯಶೋಧ ನಂದಗೋಪರು ಕೂಡ ತಪಸ್ಸನ್ನ ಮಾಡಿದ್ದಾರೆ. ಹಾಗಾಗಿ ತ್ವಾಮೇವ ತಸ್ಮಾತ್ ಪ್ರಥಮಂ ಪ್ರದರ್ಶ್ಯ, ಹಾಗಾಗಿ ನೀನೇ ಮಾಡಬೇಕು, ಮೊದಲು ನೀನು ಕೃಷ್ಣನಾಗಿ ದೇವಕಿ ವಸುದೇವರಲ್ಲಿ ಹುಟ್ಟಬೇಕು, ನಂತರ ನಿನ್ನ ಗೋಕುಲಕ್ಕೆ ಹೋಗು. ಮೊದಲು ನೀನು ದೇವಕಿ ವಸುದೇವರಿಗೆ ನಿನ್ನ ರೂಪವನ್ನ ತೋರಿಸಿ, ತತ್ರ ಸ್ವರೂಪಂ ಪ್ರಥಮಂ ಪ್ರದರ್ಶ್ಯ, ನಿನ್ನ ಸ್ವರೂಪವನ್ನ ದೇವಕಿ ವಸುದೇವರಿಗೆ ಮೊದಲು ತೋರಿಸಬೇಕು. ಅದಾದ ಮೇಲೆ ವ್ರಜಂ ವ್ರಜ, ವ್ರಜ ಅಂತ ಹೇಳಿದ್ರೆ ಗೋಕುಲ ಅಂತ ಅರ್ಥ. ನಂದ ಗೋಕುಲಕ್ಕೆ ನೀನು ವ್ರಜ, ವ್ರಜ ಅಂತ ಹೇಳಿ ಎರಡು ಅರ್ಥವೂ ಇದೆ. ಒಂದು ವ್ರಜ ಅಂತ ಹೇಳಿದ್ರೆ ನಂದ ಗೋಕುಲ ಅಂತ, ಇನ್ನೊಂದು ವ್ರಜ ಅಂತ ಹೇಳಿ ಹೋಗು ಅಂತ. ಹೀಗೆ ತಥೋ ವ್ರಜಂ ವ್ರಜ.
ನಂದಗೋಕುಲಕ್ಕೆ ನೀನು ಹೋಗು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮ ಯಾಕೆ ಎರಡು ಕಡೆ ಈ ರೀತಿ ಮಾಡಿದ, ಒಂದು ಕಡೆ ಹುಟ್ಟಿದ ಇನ್ನೊಂದು ಕಡೆ ಹೋದ ಯಾಕೆ ಅಂತ ಹೇಳಿದ್ರೆ, ಇಬ್ಬರೂ ತಪಸ್ಸು ಮಾಡಿದ್ದರು. ಹಾಗಾಗಿ ಬ್ರಹ್ಮದೇವರ ಪ್ರಾರ್ಥನೆ ಕೂಡ ಇತ್ತು. ಹಿಂದೆ ಪರಮಾತ್ಮ ಸ್ಪಷ್ಟವಾಗಿ ಹೇಳಿದ್ದಾನೆ, ನಾನು ಸ್ವತಂತ್ರನಾಗಿದ್ದರೂ ಕೂಡ ನೀನು ಹೇಳಿದಲ್ಲಿ ಅವತಾರ ಮಾಡ್ತೇನೆ ಆ ರೀತಿ ಅಂತ. ಹಾಗಾಗಿ ಬ್ರಹ್ಮದೇವರ ಮಾತಿನಂತೆ ಪ್ರಧಾನವಾಗಿ ಎಲ್ಲದಕ್ಕೂ ಪರಮಾತ್ಮನ ಇಚ್ಛೆಯೇ ಕಾರಣ, ಸಂಕಲ್ಪವೇ ಕಾರಣ. ಅದಕ್ಕನುಗುಣವಾಗಿ ಪರಮಾತ್ಮ ಮೊದಲು ದೇವಕಿ ಮತ್ತು ವಸುದೇವರಲ್ಲಿ ಅವತಾರವನ್ನು ಮಾಡಿ ನಂತರ ಅಲ್ಲಿಂದಾಗಿ ಎಲ್ಲಿಗೆ ಹೋದ, ನಂದಗೋಪ ಮತ್ತು ಯಶೋದೆಯರ ಮನೆಗೆ ಹೋದ ಅಂತ. ಮುಂದೆ ಇತೀರಿತ ಸೋಬ್ಜ ಭವೇನ ಕೇಶವಃ ತಥೇತಿ ಚೋಕ್ತ್ವಾ ಪುನರಾಹ ದೇವತಾಃ ಸರ್ವೇ ಭವಂತೋ ಭವತಾಶು ಮಾನುಷೇ ಕಾರ್ಯಾನುಸಾರೇಣ ಯಥಾನುರೂಪತಃ. ಪದಚ್ಛೇದ. ಇತಿ ಈರಿತಃ ಸಹ ಅಬ್ಜಭವೇನ ಕೇಶವಃ ತಥಾ ಇತಿ ಚ ಉಕ್ತ್ವಾ ಪುನಃ ಆಹ ದೇವತಾಃ ಸರ್ವೇ ಭವಂತಃ ಭವತ ಆಶು ಮಾನುಷೆ ಕಾರ್ಯಾನುಸಾರೇಣ ಯಥಾನುರೂಪತಃ. ಅಬ್ಜಭವೇನ, ಅಬ್ಜ ಅಂತ ಹೇಳಿದ್ರೆ ಹಿಂದೆ ಹೇಳಿದಂತೆ ಕಮಲ, ಅಬ್ಜಭವ ಅಂತ ಹೇಳಿದ್ರೆ ಬ್ರಹ್ಮದೇವರು, ಕಮಲದಲ್ಲಿ ಹುಟ್ಟಿದಂಥವರು. ಬ್ರಹ್ಮದೇವರು ಈ ರೀತಿಯಾಗಿ ಈ ರೀತಃ ಹೇಳಿದಾಗ ಕೇಶವ ತಥೇತಿ ಉಕ್ತ್ವ, ಪರಮಾತ್ಮ ಹಾಗೆ ಆಗಲಿ, ತಥಾ ಹಾಗೆ ಆಗಲಿ ಅಂತ ಹೇಳಿದ. ಇಷ್ಟು ಹೇಳಿದ ಮೇಲೆ ದೇವತೆಗಳಿಗೆ ಹೇಳ್ತಾನೆ ಏನಂತ, ನೀವೆಲ್ಲರೂ ಕೂಡ ಸರ್ವೇ ಭವಂತಹ, ಸರ್ವೇ ಅಂದ್ರೆ ಎಲ್ಲರೂ, ಭವಂತಹ ನೀವು ಅಂದ್ರೆ ನೀವೆಲ್ಲರೂ ಕೂಡ ಆಶು ಕೂಡಲೇನೆ ಏ ಮಾಡಿ ಮಾನುಷೇ ಮನುಷ್ಯರಾಗಿ ಹುಟ್ಟಿ. ಹೇಗೆ? ಕಾರ್ಯಾನುಸಾರೇಣ ಯಥಾನುರೂಪತಃ, ನಿಮ್ಮ ನಿಮಗ ಏನೊಂದು ಕಾರ್ಯವನ್ನು ಹೇಳಿದ್ದೇವೆ ಅದಕ್ಕನುಗುಣವಾಗಿ ಅದಕ್ಕನುಸಾರವಾಗಿ ನೀವೆಲ್ಲರೂ ಕೂಡ ಮಾನುಷೇ ಭವತ ಮನುಷ್ಯರಾಗಿ ಭೂಮಿಯ ಮೇಲೆ ಅವತಾರ ಮಾಡಿ. ಕೆಲವರು ಕ್ಷತ್ರಿಯರಾಗಿ ಹುಟ್ಟಿದರು, ಕೆಲವರು ಶೂದ್ರರಾಗಿ ಹುಟ್ಟಿದರು. ಹೀಗೆ ನಿಮ್ಮ ನಿಮ್ಮ ಕಾರ್ಯಕ್ಕನುಗುಣವಾಗಿ ಎಲ್ಲರೂ ಕೂಡ ಯೋಗ್ಯ ವರ್ಣಗಳಲ್ಲಿ ಬ್ರಾಹ್ಮಣರಾಗಿ, ಕ್ಷತ್ರಿಯರಾಗಿ, ವೈಶ್ಯರಾಗಿ, ಶೂದ್ರರಾಗಿ ನೀವು ಭೂಮಿಯ ಮೇಲೆ ಅವತಾರ ಮಾಡಿ ಎಂಬುದಾಗಿ ತಿಳಿಸಿದ. ಮುಂದೆ ಅಥಾವತೀರ್ಣಾಃ ಸಕಲಾಶ್ಚ ದೇವತಾಃ ಯಥಾ ಯಥೈವಾಹ ಹರಿಸ್ತಥಾ ತಥಾ. ಅಥಾವತೀರ್ಣಾಃ ವಿತ್ತೇಶ್ವರಃ ಪೂರ್ವಂ ಅಭೂದ್ಧಿ ಭೌಮಾತ್ ಹರೇಃ ಸುತತ್ವೇಪಿ ತದಿಚ್ಛಯಾ ಸುರಾತ್. ಪದಚ್ಛೇದ. ಅಥ ಅವತೀರ್ಣಾಃ ಸಕಲಾಃ ಚ ದೇವತಾಃ ಯಥಾ ಯಥಾ ಏವ ಆಹ ಹರಿಃ ತಥಾ ತಥಾ ವಿತ್ತೇಶ್ವರಃ ಪೂರ್ವಂ ಅಭೂತ್ ಹಿ ಭೌಮಾತ್ ಹರೇಃ ಸುತತ್ವೇ ಅಪಿ ತದಿಚ್ಛಯಾ ಅಸುರಾತ್.
ಪದಚ್ಛೇದ ಅಥ, ಸಾರಿ, ಪದಚ್ಛೇದ ಆಯ್ತು. ಇಷ್ಟಾಯಿತು. ಬ್ರಹ್ಮದೇವರು ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪರಮಾತ್ಮನು ಕೂಡ ಎಲ್ಲ ದೇವತೆಗಳಿಗೆ ಹೇಳಿದ, ನಿಮ್ಮ ನಿಮ್ಮ ಕಾರ್ಯಾನುಸಾರವಾಗಿ ಎಲ್ಲರೂ ಕೂಡ ಮನುಷ್ಯರಾಗಿ ಅವತಾರ ಮಾಡಬೇಕು ಅಂತ ಹೇಳಿದ. ಇದಾದ ಮೇಲೆ ಸಕಲಾಶ್ಚ ದೇವತಃ, ಎಲ್ಲ ದೇವಾನುದೇವತೆಗಳು ಕೂಡ ಯಥಾ ಯಥೈವಾಹ, ಪರಮಾತ್ಮ ಯಾವ ಯಾವ, ಯಥಾ ಯಥಾ ಅಂತ ಹೇಳಿ ಯಾವ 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 ರೀತಿಯಾಗಿ ಪರಮಾತ್ಮ ಹೇಳಿದ್ನೋ ತಥಾ ತಥಾ ಅದೇ ಅದೇ ರೀತಿಯಾಗಿ ಎಲ್ಲ ದೇವಾನುದೇವತೆಗಳು ಕೂಡ ತಮ್ಮ ಕಾರ್ಯಕ್ಕೆ ಅನುಗುಣವಾಗಿ ಭೂಮಿಯ ಮೇಲೆ ಅವತಾರ ಮಾಡಿದರು. ಮೊದಲು ಅವತಾರ ಮಾಡಿದ್ಯಾರು ಅಂತ ಹೇಳಿದ್ರೆ ವಿಶ್ವೇಶ್ವರ ವಿತ್ತೇಶ್ವರ ಪೂರ್ವಂ. ವಿತ್ತೇಶ್ವರ ಅಂತ ಹೇಳಿದ್ರೆ ಕುಬೇರ, ವಿತ್ತ ಅಂತ ಹೇಳಿದ್ರೆ ದುಡ್ಡು, ಅದಕ್ಕೆ ಈಶ್ವರ ಒಡೆಯ, ಕುಬೇರ ಸಂಪತ್ತಿಗೆ ಅಭಿಮಾನಿ. ಅವನು ಮೊದಲು ಅವತಾರ ಮಾಡಿದ. ಎಲ್ಲಿ ಅವತಾರ ಮಾಡಿದ? ಭೌಮಾತ್. ಭೌಮ ಅಂತ ಹೇಳಿದ್ರೆ ಭೂಮಿಯ ಮಗ ಅಂತ, ಅಂದ್ರೆ ಪರಮಾತ್ಮ ಮತ್ತು ಭೂದೇವಿಯ ಮಗ ಈ ನರಕಾಸುರ. ಸೊ ಭೌಮ ಅಂದ್ರೆ ಭೂಮಿಯ ಮಗ, ನರಕಾಸುರನಿಂದಾಗಿ ಅವತಾರ ಮಾಡಿದ. ನರಕಾಸುರ ಯಾರು? ಹರೇಹೇ ಸುತಃ, ಪರಮಾತ್ಮನ ಮಗ. ಆದರೆ ಅಸುರ. ಯಾಕೆ ಅಸುರ ಆದ ಅಂತ ಹೇಳಿದ್ರೆ ಹರೇಹೇ ಇಚ್ಛಯ ತದಿಚ್ಛಯ. ಅವನು ಪರಮಾತ್ಮನ ಮಗನಾಗಿದ್ದರೂ ಕೂಡ ಪರಮಾತ್ಮನ ಒಂದು ಇಚ್ಛೆಯಂತೆ ಅವನು ಅಸುರನೇ ಆಗಿದ್ದ. ಅಂತಹ ನರಕಾಸುರನಿಗೆ ಮಗನಾಗಿ ಈ ಭಗದತ್ತ ಹುಟ್ಟಿದ ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಕುಬೇರ ಅವನು ನರಕಾಸುರನ ಮಗನಾಗಿ ಹುಟ್ಟಿದ. ನರಕಾಸುರ ಯಾರು? ಪರಮಾತ್ಮನ ಮಗನಾಗಿದ್ದರೂ ಕೂಡ ಒಬ್ಬ ಅಸುರನಾಗಿದ್ದ, ಭೂದೇವಿ ಮತ್ತು ಪರಮಾತ್ಮನ ಮಗ. ಅಂತಹ ನರಕಾಸುರನ ಮಗನಾಗಿ ಕುಬೇರ ಭಗದತ್ತ ಎನ್ನುವಂತ ಹೆಸರಿನಿಂದಾಗಿ ಹುಡ್ತಾ ಇದ್ದಾನೆ. ಮುಂದೆ ಪಾಪೇನ ತೇನ ಅಪಹೃತೋ ಹಿ ಹಸ್ತಿ ಶಿವಪ್ರದತ್ತಃ ಸುಪ್ರತೀಕಾಭಿಧಾನಃ. ತದರ್ಥಮೇವಾಸ್ಯ ಸುತೋಭಿಜಾತೋ ಧನೇಶ್ವರೋ ಭಗದತ್ತಾಭಿಧಾನಃ. ಪದಚ್ಛೇದ. ಪಾಪೇನ ತೇನ ಅಪಹೃತಃ ಹಿ ಹಸ್ತಿ ಶಿವಪ್ರದತ್ತಃ ಸುಪ್ರತೀಕಾಭಿಧಾನಃ ತದರ್ಥಂ ಏವ ಅಸ್ಯ ಸುತಃ ಅಭಿಜಾತಃ ಧನೇಶ್ವರಃ ಭಗದತ್ತಾಭಿಧಾನಃ. ಕುಬೇರ ನರಕಾಸುರನಿಗೆ ಮಗನಾಗಿ ಹುಟ್ಟಿದ. ಯಾರಾದರೂ ಒಳ್ಳೆ ವ್ಯಕ್ತಿಗೆ, ಒಬ್ಬ ಸಾತ್ವಿಕನಿಗೆ ಮಗನಾಗಿ ಹುಟ್ಟುವುದಾಗಿತ್ತು. ಹೋಗಿ ಹೋಗಿ ನರಕಾಸುರನಿಗೆ ಯಾಕೆ ಮಗನಾಗಿ ಹುಟ್ಟಿದ ಅಂತ ನಮಗೆ ಪ್ರಶ್ನೆ ಬರುತ್ತೆ. ಅದಕ್ಕೆ ಕಾರಣವೂ ಕೂಡ ಸ್ವಲ್ಪ ವಿಚಿತ್ರವಾಗಿದೆ. ಹಿಂದೆ ಕುಬೇರನಿಗೆ ಶಿವಪ್ರದತ್ತ ಹಸ್ತಿ, ರುದ್ರದೇವರು ಹಿಂದೆ ಕುಬೇರನಿಗೆ ಒಂದು ಆನೆ ಕೊಟ್ಟಿದ್ರು ಅಂತೆ. ಹಸ್ತಿ ಅಂತೀರ ಆನೆ. ಹೆಸರೇನದರದ್ದು? ಸುಪ್ರತೀಕಾಭಿಧಾನ. ಸುಪ್ರತೀಕ ಅಂತ ಒಂದು ಉತ್ತಮವಾದಂತಹ ಆನೆಯನ್ನ ರುದ್ರದೇವರು ಕುಬೇರನಿಗೆ ಕೊಟ್ಟಿದ್ರು ಅಂತೆ. ಅದೇನಾಯ್ತು? ಪಾಪೇನ ತೇನ ಅಪಹೃತಃ, ಪಾಪಿಷ್ಠನಾದಂತಹ ನರಕಾಸುರ ಆ ಆನೆಯನ್ನ, ಕುಬೇರನಿಗೆ ರುದ್ರದೇವರು ಕೊಟ್ಟಂತಹ ಆನೆಯನ್ನ ಅಪಹಾರ ಮಾಡಿಬಿಟ್ಟಿದ್ದ. ಹಾಗಾಗಿ ಏನಾಯ್ತು, ಆ ಆನೆಯ ಮೇಲಿನ ಒಂದು ವ್ಯಾಮೋಹದಿಂದಾಗಿ, ಆಸೆಯಿಂದಾಗಿ, ತದರ್ಥಮೇವ, ಆ ಆನೆಗೋಸ್ಕರ, ಆನೆ ನನಗೆ ಕೊಟ್ಟಿದ್ದು ನಾನು ಅದನ್ನ ಭೋಗ ಮಾಡಬೇಕು ಅನ್ನುವಂತ ಒಂದು ಆಸೆಯಿಂದಲೂ ಕೂಡ ಅಸ್ಯ ಸುತಃ ಅಭಿಜಾತಃ, ಆನೆಗೋಸ್ಕರ ಅವನೇನಾದ, ಅಸ್ಯ ಸುತಃ ನರಕಾಸುರನೇ ಮಗನಾದ. ನರಕಾಸುರನ ಹತ್ತಿರ ಹಾಗೆ ಆನೆ ಕೇಳಿ ಕೊಟ್ರೆ ಅದು ಸಿಗೋದಿಲ್ಲ, ಯಾಕಂದ್ರೆ ಮಹಾ ಪರಾಕ್ರಮಶಾಲಿ, ಜೊತೆಗೆ ಬ್ರಹ್ಮದೇವರ ವರ ಎಲ್ಲ ಇತ್ತು ನರಕಾಸುರನಿಗೆ. ಹಾಗಾಗಿ ನರಕಾಸುರನನ್ನ ಕುಬೇರನಿಗೆ ನರಕಾಸುರನ ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೋಲಿಸದೆ ಹೋದ್ರೆ ಆನೆ ಸಿಗೋದಿಲ್ಲ. ಬಟ್ ಆನೆ ಬೇಕು, ಬೇರೆ ಆಪ್ಷನ್ ಏನು? ಹುಟ್ಟಬೇಕಾದ್ರೆ ಏನೇ, ಭೂಮಿಯಲ್ಲಿ ಅವತಾರ ಮಾಡ್ಬೇಕಾದ್ರೆ ಏನೇ, ತಾನೇನ್ ಮಾಡಿದ, ಆ ನರಕಾಸುರನೇ ಮಗನಾಗಿ ಹುಟ್ಟುಬಿಟ್ಟ. ಸೊ ನರಕಾಸುರನೇ ಮಗನಾಗಿ ಹುಟ್ಟಿದ್ರೆ ತಂದೆಯ ಆಸ್ತಿ ಮಗನಿಗೆ ಬಂದೇ ಬರುತ್ತೆ. ಹಾಗಾಗಿ ತಾನು ಪಡೆದುಕೊಂಡಂತಹ ಆನೆ ತನಗೆ ಸುಲಭವಾಗಿ ಸಿಗುತ್ತೆ ಎನ್ನುವಂತ ಒಂದು ಕಾರಣದಿಂದಲೂ ಕೂಡ ಅವನು ನರಕಾಸುರನಿಗೆ ಮಗನಾಗಿ ಹುಟ್ಟಿದ ಅಂತ ಹೇಳ್ತಾ ಇದ್ದಾರೆ. ತದರ್ಥಮೇವಾಸ್ಯ ಸುತೋಭಿಜಾತಃ, ಆನೆಗೋಸ್ಕರವೇನೆ ಅವನು ಮಗನಾಗಿ ಹುಟ್ಟಿದ ನರಕಾಸುರನಿಗೆ. ಹೆಸರೇನು? ಧನೇಶ್ವರ ಭಗದತ್ತಾಭಿಧಾನಃ. ಧನೇಶ್ವರ ಅಂತೇಳಿ ಸಂಪತ್ತಿಗೆ ಒಡೆಯನಾದಂತಹ ಕುಬೇರ, ಭಗದತ್ತಾಭಿಧಾನಃ, ಭಗದತ್ತ ಎನ್ನುವಂತಹ ಹೆಸರಿನಿಂದಾಗಿ ಹುಟ್ಟಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಈ ಭಗದತ್ತನು ಕೂಡ ಮಹಾಪರಾಕ್ರಮಶಾಲಿಯಾಗಿದ್ದ. ಮಹಾಭಾರತ ಯುದ್ಧದಲ್ಲಿ ಇವನು ಕೂಡ ಒಂದು ಪ್ರಧಾನವಾದ ಪಾತ್ರವನ್ನು ವಹಿಸುವಷ್ಟು ದೊಡ್ಡ ಪರಾಕ್ರಮಶಾಲಿ. ಇಂತಹ ಭಗದತ್ತ ತಾನೇ ಮಾಡಿದ, ತಾನು ಆ ನರಕಾಸುರನಿಗೆ ಮಗನಾಗಿ ಹುಟ್ಟಿದ.
ಆಚಾರ ಫ್ರೀಸ್ ಆಗೋಗಿದೆ.
ಫ್ರೀಜ್ ಆಯ್ತಾ?
ಹ್ಮ್.
ಬೇರೆ ಸರಿ ಕೇಳಿಸ್ತಾ ಇದ್ದಾನ?
ಈಗ ಸರಿಯಾಗಿ ಕೇಳ್ತಾ ಇದೆ, ಈಗ
ಕೇಳಿಸ್ತಿದ್ದಾರೆ. ಹಾ, ಕೇಳಿಸ್ತಾ ಇದ್ದಾರೆ, ಸರಿ.
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಅದೇ ನರಕಾಸುರ, ನರಕಾಸುರನಿಗೆ ಇವನು ಕುಬೇರ ಮಗನಾಗಿ ಹುಟ್ಟಿದ ಭಗದತ್ತ ಅಂತ. ಯಾಕೆ ಅಂತ ಹೇಳಿದ್ರೆ ಕುಬೇರನಿಗೆ ಒಂದು ಆನೆ ಕೊಟ್ಟಿದ್ದ ಮಹಾರುದ್ರದೇವರು, ರುದ್ರದೇವರು ಒಂದು ಆನೆ ಕೊಟ್ಟಿದ್ರು ಕುಬೇರನಿಗೆ. ಆ ಆನೆಯನ್ನ ನರಕಾಸುರ ಅಪಹಾರ ಮಾಡಿ ಬಿಟ್ಟಿದ್ದ. ನರಕಾಸುರನನ್ನ ಯುದ್ಧದಲ್ಲಿ ಸೋಲಿಸಿ ಆನೆ ಪಡ್ಕೊಳ್ಳುವಷ್ಟು ಕೆಪಾಸಿಟಿ ಯಾರಿಗಿಲ್ಲ, ಕುಬೇರನಿಗಿಲ್ಲ. ಯಾಕೆ ಅಂತ ನರಕಾಸುರನಿಗೆ ಬ್ರಹ್ಮದೇವರ ವರ ಇದೆ, ಅಜೇಯನಾಗಬೇಕು ಅಂತ. ಹಾಗಾಗಿ ಕುಬೇರನಿಗೆ ಸೋಲಿಸಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವನೇ ಮಾಡಿದ ಕುಬೇರ ಸುಲಭವಾಗಿ ನರಕಾಸುರನಿಗೇನೆ ಮಗನಾಗಿ ಹುಟ್ಟಿಬಿಟ್ರೆ ಆನೆ ನನಗೆ ಸಿಗುತ್ತೆ ಎನ್ನುವಂತ ಒಂದು ಆಸೆಯಿಂದಾಗಿ ಅವನು ಭಗದತ್ತ ಎನ್ನುವಂತ ಹೆಸರಿನಿಂದಾಗಿ ನರಕಾಸುರನ ಮಗನಾಗಿ ಹುಟ್ಟಿದ ಅಂತ. ನರಕಾಸುರನ ಮಗನೇ ಆಗಿ ಹುಟ್ಟಲಿಕ್ಕೆ ಕಾರಣ ಏನು ಅಂತ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ ಮಹಾಸುರಸ್ಯ
ಮಹಾಸುರಸ್ಯ
ಅಂಶಯುತಸ್ಸ ಏವ ರುದ್ರಾವೇಶಾತ್ ಬಲವಾನ್ ಅಸ್ತ್ರವಾಂಶ್ಚ ಶಿಷ್ಯೋ ಮಹೇಂದ್ರಸ್ಯ ಹತೇ ಬಭೂವ ತಾತೆ ಸ್ವಧರ್ಮಾಭಿ ರತಶ್ಚ ನಿತ್ಯಂ. ಪದಚ್ಛೇದ. ಮಹಾಸುರಸ್ಯ ಅಂಶಯುತಃ ಸಹ ಏವ ರುದ್ರಾವೇಶಾತ್ ಬಲವಾನ್ ಅಸ್ತ್ರವಾನ್ ಚ ಶಿಷ್ಯಃ ಮಹೇಂದ್ರಸ್ಯ ಹತೆ ಬಭೂವ ತಾತೆ ಸ್ವಧರ್ಮಾಭಿರತಃ ಚ ನಿತ್ಯಂ.
ಭಗದತ್ತ ಬರೀ ಕುಬೇರ ಮಾತ್ರ ಅಲ್ಲ, ಅವನಲ್ಲಿ ಮಹಾಸುರಸ್ಯ ಅಂಶಯುತಃ, ಒಬ್ಬ ಮಹಾ ಅಸುರ, ದೊಡ್ಡ ಅಸುರನ ಆವೇಶ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅವನು ಯಾರು ಅಂತ ಆಚಾರ್ಯ ಹೇಳೋದಿಲ್ಲ, ಆದರೆ ಜನಾರ್ದನಾಚಾರ್ಯರು ತಮ್ಮ ವ್ಯಾಖ್ಯಾನದಲ್ಲಿ ಹೇಳ್ತಾರೆ. ಒಂದು ನಿಮಿಷ. ಸಹ ಭಗದತ್ತಃ ಮಹಾಸುರಸ್ಯ ಬಾಷ್ಕಲ ನಾಮ್ನಃ ಅಸುರಸ್ಯ ಅಂಶೇನ ಕಲಯಾಯುತಃ ಅಂತ. ಬಾಷ್ಕಲ ಎನ್ನುವಂತ ಒಬ್ಬ ಅಸುರ ಇದ್ದ. ಆ ಬಾಷ್ಕಲ ಎನ್ನುವಂತ ಅಸುರನ ಆವೇಶ ಇವನಲ್ಲಿ ಇತ್ತು. ಯಾರಲ್ಲಿ? ಭಗದತ್ತನಲ್ಲಿ. ಅದನ್ನೇ ಮಹಾಭಾರತದಲ್ಲಿ ಹೇಳ್ತಾರೆ. ಬಾಷ್ಕಲೋ ನಾಮ ಯಸ್ತೇಷಾಂ ಆಸೀತ್ ಅಸುರ ಸತ್ತಮಃ ಭಗದತ್ತ ಇತಿ ಖ್ಯಾತಃ ಸಜಜ್ಞೆ ಪುರುಷರ್ಷಭಃ ಅಂತ. ಬಾಷ್ಕಲ ಎಂಥವನು ಅಂತ ಹೇಳಿ ಅಸುರ ಸತ್ತಮ, ಅಸುರರಲ್ಲಿ ಭಾರೀ ಮಹಾಪರಾಕ್ರಮಶಾಲಿ, ಅಷ್ಟು ಪರಾಕ್ರಮಶಾಲಿಯಾದಂತಹ ಅವನು ಭಗದತ್ತನಾಗಿ ಹುಟ್ಟಿದ. ಈ ಬಾಷ್ಕಲ ಯಾರು ಅಂತ ಹೇಳಿದ್ರೆ ಅನುಹ್ಲಾದ ಪುತ್ರಃ ಅಂತ. ಅನುಹ್ಲಾದ ಅಂದ್ರೆ ಪ್ರಹ್ಲಾದ, ಅನುಹ್ಲಾದ, ಸಹ್ಲಾದ ಅಣ್ಣ ತಮ್ಮಂದಿರಿದ್ದರಲ್ಲ ಹಿರಣ್ಯಕಶಿಪನ ಮಕ್ಕಳು, ಅದರಲ್ಲಿ ಅನುಹ್ಲಾದನ ಮಗ ಈ ಬಾಷ್ಕಲ ಅಂತ. ಆ ಬಾಷ್ಕಲನ ಅಂಶ ಇವನಲ್ಲಿ ಇತ್ತು, ಭಗದತ್ತನಲ್ಲಿ. ಹೀಗೆ ಮಹಾಸುರಸ್ಯ ಅಂಶಯುತಃ, ಬಾಷ್ಕಲ ಎನ್ನುವಂತಹ ಮಹಾ ಅಸುರನ ಆವೇಶ ಇವನಲ್ಲಿ ಇತ್ತು. ಅದರ ಜೊತೆಗೆ ರುದ್ರಾವೇಶ, ರುದ್ರದೇವರ ಒಂದು ಆವೇಶವೂ ಕೂಡ ಇತ್ತು. ಹಾಗಾಗಿ ಮಹಾ ಬಲವಾನ್, ಮಹಾಪರಾಕ್ರಮಶಾಲಿಯಾಗಿದ್ದ, ಒಳ್ಳೆಯ ಅಸ್ತ್ರಶಸ್ತ್ರಗಳ ಜ್ಞಾನ ಎಂಬುದು ಭಗದತ್ತನಿಗೆ ಇತ್ತು. ಅಷ್ಟು ಮಾತ್ರ ಅಲ್ಲ, ಶಿಷ್ಯೋ ಮಹೇಂದ್ರಸ್ಯ, ಇವನು ಮಹೇಂದ್ರ ಅರ್ಥಾತ್ ದೇವೇಂದ್ರನ ಶಿಷ್ಯನಾಗಿದ್ದ. ಅದರಿಂದಾಗಿ ಒಳ್ಳೆಯ ತತ್ವಜ್ಞಾನವನ್ನು ಕೂಡ ಸಂಪಾದನೆ ಮಾಡಿಕೊಂಡಿದ್ದ. ಆದರೆ ಸ್ವಲ್ಪ ಅಂದ್ರೆ ದುಷ್ಟಬುದ್ಧಿ ಕೂಡ ಇತ್ತು. ಅದ್ಯಾಕೆ ಅಂತ ಹೇಳಿದ್ರೆ ಮಹಾಸುರಸ್ಯ ಅಂಶಯುತಃ, ಒಬ್ಬ ಬಾಷ್ಕಲ ಎನ್ನುವಂತ ಅಸುರನ ಆವೇಶ ಇತ್ತಲ್ಲ, ಅದಕ್ಕೋಸ್ಕರವಾಗಿ ಸ್ವಲ್ಪ ಬುದ್ಧಿಯು ಕೂಡ ಕೆಟ್ಟಿತ್ತು. ಆದರೆ ಬುದ್ಧಿ ಸರಿ ಹೋಯ್ತು ಮುಂದೆ. ಯಾವಾಗ ಅಂತ ಹೇಳಿದ್ರೆ ತಾತೇ ಹತೆ ಬಭುವ, ತಾತ ಅಂತ ಹೇಳಿ ಹಿಂದೆ ನಾವು ನೋಡಿದಂತೆ ತಂದೆ, ತಂದೆ ಸತ್ತ, ನರಕಾಸುರನನ್ನ ಪರಮಾತ್ಮ ಸಂಹಾರ ಮಾಡ್ತಾನೆ. ತಂದೆ ಇರುವಷ್ಟು ಕಾಲ ಅವನಿಗೆ ಬುದ್ಧಿ ಸ್ಥಿಮಿತದಲ್ಲಿ ಇರ್ಲಿಲ್ಲ, ಸ್ವಲ್ಪ ದುಷ್ಟ ಕಾರ್ಯಗಳನ್ನು ಮಾಡ್ತಾ ಇದ್ದ. ಯಾವಾಗ ಪರಮಾತ್ಮ ನರಕಾಸುರನನ್ನ ಸಂಹಾರ ಮಾಡಿದನೋ, ನರಕಾಸುರನ ಸಂಹಾರ ಮಾಡಿದಾಗ ಇಮಿಡಿಯೇಟ್ ಆಗಿ ಏನಾಯ್ತು, ಭಗದತ್ತನಲ್ಲಿ ಇದ್ದಂತಹ ಅಸುರಾವೇಶ ಹೋಯಿತು, ಬಾಷ್ಕಲ ಎನ್ನುವಂತಹ ಅಸುರನ ಆವೇಶ ಹೋಯಿತು. ಅದರಿಂದಾಗಿ ಅವನು ಮುಂದೆ ಒಳ್ಳೆ ಸಾತ್ವಿಕನಾಗಿ ಇದ್ದುಕೊಂಡ. ಹತೇ ತಾತೆ, ತಂದೆ ಸತ್ತಾಗ ಮುಂದೆ ಏನಾದ ಇವನು ನಿತ್ಯಂ, ಮುಂದೆ ನಿರಂತರವಾಗಿ ಸ್ವಧರ್ಮ ಅಭಿರತಃ, ತನ್ನ ಧರ್ಮವನ್ನು ಪಾಲನೆ ಮಾಡಿಕೊಂಡು ಹೋಗ್ತಾ ಇದ್ದ ಅಂತ ಭಗದತ್ತ. ಹೀಗೆ ಒಂದು ಸಂಕೀರ್ಣ ವ್ಯಕ್ತಿತ್ವದ ಒಬ್ಬ ಪುರುಷ. ಅವನ ಜೊತೆಗೆ ಅವನಲ್ಲಿ ಕುಬೇರನೂ ಇದ್ದ, ಸಾಕ್ಷಾತ್ತಾಗಿ ಕುಬೇರ. ಒಂದು ಕಡೆ ಬಾಷ್ಕಲ ಎನ್ನುವಂತ ಅಸುರನ ಆವೇಶ, ಇನ್ನೊಂದು ಕಡೆ ರುದ್ರದೇವರ ಆವೇಶ. ಈ ರೀತಿಯಾಗಿ ಒಂದಿಷ್ಟು ಸಂಕೀರ್ಣ ಕಾಂಪ್ಲೆಕ್ಸ್ ವ್ಯಕ್ತಿತ್ವಗಳು ಅವನಲ್ಲಿ ಇದ್ದು, ಪ್ರಾರಂಭದಲ್ಲಿ ಈ ರೀತಿಯಾಗಿ ವ್ಯಕ್ತಿತ್ವ ಇತ್ತು, ದುಷ್ಟ ವ್ಯಕ್ತಿಯಾಗಿದ್ದ. ತಂದೆ ಸತ್ತ ಮೇಲೆ ಒಳ್ಳೆಯ ಧರ್ಮನಿಷ್ಠನಾಗಿ ಅವನು ರಾಜ್ಯಭಾರವನ್ನು ಮಾಡಿದ ಎಂಬುದಾಗಿ ಹೇಳ್ತಾ ಇದ್ದಾರೆ.
ಮುಂದೆ ಅಭೂತ್ ನಿರ್ನಾಮ ಯದು ಪ್ರವೀರಃ ತಸ್ಯಾತ್ಮಜಃ ಸತ್ಯಕಃ ಆಸ ತಸ್ಮಾತ್. ಕೃಷ್ಣಃ ಪಕ್ಷೋ ಯುಯುಧಾನಾಭಿಧೇಯೋ ಗರುತ್ಮತೋಂಶೇನ ಯುತೋ ಬಭೂವ. ಪದಚ್ಛೇದ. ಅಭೂತ್ ಶಿನಿಹಿ ನಾಮ ಯದುಪ್ರವೀರಃ ತಸ್ಯ ಆತ್ಮಜಃ ಸತ್ಯಕಃ ಆಸ ತಸ್ಮಾತ್ ಕೃಷ್ಣಃ ಪಕ್ಷಃ ಯುಯುಧಾನಾಭಿಧೇಯಃ ಗರುತ್ಮತಃ ಅಂಶೇನ ಯುತಃ ಬಭೂವ. ಇನ್ನು ನಾವು ಈ ಕೃಷ್ಣನ ಒಂದು ಪಾಳಯದಲ್ಲಿ ಯಾದವರಲ್ಲಿ ಕೇಳುವಂತಹ ಇನ್ನೊಬ್ಬ ಪ್ರಧಾನ ವೀರರು ಅಂತ ಹೇಳಿ ಇಬ್ಬರು, ಸಾತ್ಯಕಿ ಮತ್ತು ಕೃತವರ್ಮ ಅಂತ, ಅವರ ಬಗ್ಗೆ ತಿಳಿಸ್ತಾ ಇದ್ದಾರೆ. ಸಾತ್ಯಕಿ ಅಂತ ಹೇಳಿ ನಿರಂತರವಾಗಿ ಯುದ್ಧ ಮಾಡ್ತಾ ಇದ್ದಂತಹ ವ್ಯಕ್ತಿ, ಒಳ್ಳೆ ಮಹಾಪರಾಕ್ರಮಶಾಲಿ, ಯಾದವರ ಪಾಳಯದಲ್ಲಿ ಇದ್ದುಕೊಂಡು ಒಳ್ಳೆ ನಿರಂತರವಾಗಿ ಯುದ್ಧ ಯುದ್ಧ ಅಂತ ಹೇಳಿ ಮೊದಲು ನಿಲ್ತಾ ಇದ್ದದ್ದು ಸಾತ್ಯಕಿ ಅಂತ ನಾವು ನೋಡ್ತೇವೆ. ಭಾಗವತಲ್ಲಿ ಆಯ್ತು, ಮಹಾಭಾರತದಲ್ಲಿ ಆಯ್ತು. ಆ ಸಾತ್ಯಕಿ ಯಾರು ಅಂತ ತಿಳಿಸ್ತಾ ಇದ್ದಾರೆ. ಶಿನಿಹಿ ನಾಮ ಯದುಪ್ರವೀರ, ಶಿನಿ ಅಂತ ಒಬ್ಬ ಯದುಪ್ರವೀರ, ಯಾದವರಲ್ಲಿ ಒಬ್ಬ ಶ್ರೇಷ್ಠ ಪರಾಕ್ರಮಿ ಇದ್ದ. ಅವನ ಆತ್ಮಜಃ, ಅವನ ಮಗ ಒಬ್ಬ ಸತ್ಯಕಃ ಆಸ, ಸತ್ಯಕ ಅಂತ ಆ ಶಿನಿಗೆ ಒಬ್ಬ ಮಗ ಇದ್ದ. ಆ ಸತ್ಯಕನಿಗೆ ಯೂಧಾನ ಅಂತ ಒಬ್ಬ ಮಗ ಇದ್ದ. ತಸ್ಮಾತ ಯೂಧಾನಾಭಿಧೇಯ, ಸತ್ಯಕನ ಮಗ ಯೂಧಾನ ಅಂತ. ಈ ಯೂಧಾನ ಯಾರು ಅಂತ ಹೇಳಿದ್ರೆ ಕೃಷ್ಣ ಪಕ್ಷ, ಕೃಷ್ಣ ಪಕ್ಷಕ್ಕೆ ಅಭಿಮಾನಿಯಾದಂತಹ ಒಬ್ಬ ದೇವತೆ. ಒಂದು ನಿಮಿಷ.
ಕೃಷ್ಣ ಪಕ್ಷಕ್ಕೆ ಅಭಿಮಾನಿಯಾದಂತಹ ದೇವತೆ ಯುಯುಧಾನಾಭಿಧೇಯ, ಯುಯುಧಾನ ಅನ್ನುವಂಥ ಹೆಸರಿನಿಂದಾಗಿ ಗರುತ್ಮತಃ ಅಂಶೇನ, ಗರುತ್ಮತ ಅಂತ ಹೇಳಿದ್ರೆ ಗರುಡ, ಕೃಷ್ಣ ಪಕ್ಷಕ್ಕೆ ಅಭಿಮಾನಿಯಾದಂತಹ ದೇವತೆ ಯುಯುಧಾನ ಎನ್ನುವ ಹೆಸರಿನಿಂದಾಗಿ ಗರುತ್ಮತಃ ಅಂಶ, ಗರುಡನ ಅಂಶದಿಂದಾಗಿ ಕೂಡಿಕೊಂಡು ಹುಟ್ಟಿದ. ಅಂದ್ರೆ ಇಲ್ಲಿ ಸತ್ಯಕನಿಗೆ ಮಗ ಆಗಿ ಹುಟ್ಟಿದ್ಯಾರು ಅಂತ ಹೇಳಿದ್ರೆ ಕೃಷ್ಣ ಪಕ್ಷಕ್ಕೆ ಅಭಿಮಾನಿಯಾದಂತಹ ದೇವತೆ, ಜೊತೆಗೆ ಗರುಡನ ಅಂಶ ಕೂಡ ಅಲ್ಲಿ ಇತ್ತು ಅಂತ ಹೇಳಿಸ್ತಾ ಇದ್ದಾರೆ. ಈ ಯುಯುಧಾನನೇ ಸಾತ್ಯಕಿ ಅಂತ. ಸಾತ್ಯಕಿ ಅಂತ ಹೆಸರು ಯಾಕೆ ಬಂತು ಅಂತ ಹೇಳಿದ್ರೆ ಸತ್ಯಕನ ಮಗ, ಹಾಗಾಗಿ ಸಾತ್ಯಕಿ ಅಂತ ಅವನಿಗೆ ಹೆಸರು ಬಂತು. ಒಂದು ನಿಮಿಷ. ಹೀಗೆ ಯುಯುಧಾನ ಅರ್ಥಾತ್ ಸಾತ್ಯಕಿ ಸತ್ಯಕನ ಮಗನಾಗಿ ಅವತಾರ ಮಾಡಿದ ಅಂತ. ಮುಂದೆ ಇನ್ನು 4 ಶ್ಲೋಕ ಇದ್ದಾವೆ. 4 ಶ್ಲೋಕಗಳನ್ನು ನಾಳೆ ಮಾಡಿದರೆ ಪಾಠ 11ನೇ ಅಧ್ಯಾಯ ಮುಗಿಯುತ್ತೆ. ಉಳಿದ 4 ಶ್ಲೋಕಗಳನ್ನು ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.